ಕೊಡಿ ಕೊಡಿ ಸರ್, ಒಂಚೂರು ಅಗ್ಲಕ್ ನಿಂತ್ಕೊಳ್ಳಿ ಸರ್. ಸರ್, ಹತ್ರ ಹತ್ರ ಹತ್ರ. ಹಾಂ ಸರ್, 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 ಹಾಂ. ಹಾಂ, ಪಣ ಪಣ ಹಾಕಿ ಯಾರವ. ಅಣ್ಣ, ಮೊಬೈಲ್. ಅಣ್ಣ, ಹಾಂ ಸರ್, ಸರ್. ಅಣ್ಣ, ಈ ಕಡೆ. ಕೊಡಿ.
ಮಂಜಣ್ಣ.
ಪತ್ರ ಕೊಡಿ, ಪತ್ರ ಕೊಡಿ.
ಸರ್.
ಕಟಾವು ಯಂತ್ರ ಯೋಸಿ ಹೊನಗನಹಳ್ಳಿ.
ನಮ್ಮ ಕೃಷಿ ಇಲಾಖೆ ನಿಮಗೆಲ್ಲ ಗೊತ್ತಿರೋ ಹಂಗೆ ನಮ್ಮ ಮಂಡ್ಯ ಜಿಲ್ಲಾ
ಹಾಗೂ ಅದೇ ರೀತಿ ಈ ದಿನ 2024 ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಸಂದರ್ಭದಲ್ಲಿ ಈ ಒಂದು ಕಾರ್ಯಕ್ರಮದ
ಮತ್ತು ಪಶುಸಂಗೋಪನಾ ಇಲಾಖೆಯ ಜಂಟಿ ಇದರಲ್ಲಿ ರೈತರಿಗೆ ಸರ್ಕಾರದಿಂದ ಸಹಾಯಧನದಲ್ಲಿ ಏನೇನು ಯಂತ್ರೋಪಕರಣಗಳನ್ನು ಕೊಡುವಂತ ಕಾರ್ಯಕ್ರಮವನ್ನ ಇಟ್ಕೊಂಡಿದ್ದೀವಿ. ಈ ಅಪ್ಪ ಹಾಕಿದ ಆಲದ ಮರ ಅಂತೇಳಿ ಹಳೆ ಬೇಸಾಯ ಪದ್ಧತಿಯನ್ಗೆ ನೀವು ಮಾರು ಹೋಗಿ ಇಳುವರಿನೂ ಕಡಿಮೆ ಆಗ್ತಾ ಇದೆ, ಈ ಕಡೆ ಸಾಲನೂ ಮಾಡ್ಕೋತಾ ಇದ್ದೀರಾ. ನಾವು ರೈತರಿಗೆ ಕಡಿಮೆ ಬಡ್ಡಿ ದರದಲ್ಲಿ ಸಾಲ ಕೊಡ್ತೀವಿ, ಶೂನ್ಯ ಬಡ್ಡಿ ದರದಲ್ಲಿ ಸಾಲ ಕೊಡ್ತೀವಿ, ಸಾಲ ತೀರ್ಸಕ್ಕೂ ಆಗ್ತಾ ಇಲ್ಲ. ಈಗ ವಿನೂತನ ಮಾದರಿಯ ವ್ಯವಸಾಯ ಪದ್ಧತಿಗಳು ಬಂದಿದೆ. ಯಂತ್ರೋಪಕರಣಗಳನ್ನ ನಾವು ಸಹಾಯಧನದಲ್ಲಿ ಕೊಡ್ತೀವಿ. ಹಲವಾರು ಯೋಜನೆಗಳನ್ನ ರೈತರಿಗೋಸ್ಕರ ನಾವು ಜಾರಿಗೆ ತಂದಿದ್ದೀವಿ. ಇದನ್ನೆಲ್ಲ ನೀವು ಸದುಪಯೋಗ ಪಡಿಸ್ಕೊಂಡು ಮಾದರಿ ರೈತನಾಗಿ ನಿಮ್ಮ ಜೀವನವನ್ನ ಕಟ್ಕೊಳ್ಳೋದಕ್ಕೆ ಸರ್ಕಾರಗಳು ಯಾವಾಗಲೂ ಸದಾ ನಿಮ್ಮ ಜೊತೆಲಿ ಇರುತ್ತೆ. ಮೊನ್ನೆ ಕೊಪ್ಪದ ಹತ್ರ ಒಂದು ಹೊಸ ಕಬ್ಬನ್ನ ಕಟಾವು ಮಾಡಿ ಅದೇ ತುಂಡರಿಸಿ ಶೇಖರಣೆ ಮಾಡಿಕೊಡುವಂತ 1 ಕೋಟಿ ರೂಪಾಯಿಯನ್ನ ಸಾಂಕೇತಿಕವಾಗಿ ಕೃಷಿ ಇಲಾಖೆಯವರು ಅಲ್ಲಿ ಪೈಲಟ್ ಎಪಿಸೋಡನ್ನು ಮಾಡಿದ್ರು. ಅಲ್ಲಿ ನಾನು ನೋಡಿದೆ, ಒಂದು 2,000, 1ರಿಂದ 2,000 ಜನ ರೈತರು ಬಂದಿದ್ದಾರೆ. 14 ಲಕ್ಷ ರೈತರಿದ್ದಾರೆ. ಇಂಥವೆಲ್ಲ ಇಟ್ಟಾಗ ಕೃಷಿ ಇಲಾಖೆಯವರು ನಿಮಗೆ ಇದ್ದಿದ್ದೆ 100 ಕೆಲಸ. ಅದೇ ರಾಜಕೀಯ ಮಾತಾಡೋದು ಬನ್ನಿ ಅಂದ್ರೆ 2 ಅವರ್ ಮಾತಾಡ್ತೀರಿ, ಊರಿಗೆ ಬಂದ್ರೆ ಏನ್ ಜಗಳ ಆಡೋ ಅಂದ್ರೆ 10 ಅವರ್ ಆಡ್ತೀರಿ. ಈ ಯಂತ್ರೋಪಕರಣಗಳು ಇಟ್ಟಾಗ ಇದನ್ನ ನಮ್ಮ ಕೃಷಿ ಇಲಾಖೆಯವರು ಅವ್ರ ಕಚೇರಿಲಿ ಕೊಡೋಣ ಅಂತ ನಾನು ಹೇಳ್ದೆ, ಬೇಡ, ಸಿಲ್ವರ್ ಜೂಬ್ಲಿ ಪಾರ್ಕಲ್ಲಿ ಕೊಡೋಣ, ರೈತರಿಗೆಲ್ಲ ಗೊತ್ತಾಗಬೇಕು. ಇವೆಲ್ಲ ನಾವು ಮುಂದೆ ನಾವು ತಗೊಂಡು ವ್ಯವಸಾಯ ಪದ್ಧತಿಯನ್ನ ಅಳವಡಿಸ್ಕೊಳ್ಬೇಕು ಅಂತೇಳಿ ಇಲ್ಲೇ ಸಿಲ್ವರ್ ಜೂಬ್ಲಿ ಪಾರ್ಕಲ್ಲಿ ಕೊಡೋಣ ಅಂತೇಳಿ ಡಿಸೈಡ್ ಮಾಡ್ದೆ. ನಮ್ಮ ನಾಗರಾಜು ಇನಿಷಿಯೇಟಿವ್ ತಗೊಂಡು ಫಾಸ್ಟಾಗಿ ಈ ಕೆಲಸನ ಮಾಡಿದ್ರು. ನೀವೆಲ್ಲ ಈಗ ಹೊಸ ನೂತನ ಬೇಸಾಯ ಪದ್ಧತಿ ಏನು ಬಂದಿದೆ ಅದನ್ನೆಲ್ಲ ಅಳವಡಿಸ್ಕೋಬೇಕು. ಇವತ್ತು 100 ಕೋಟಿ ರೂಪಾಯಿಯನ್ನ ಕಾಲುವೆ ಆಧುನೀಕರಣಕ್ಕೆ ನಾನು ತಗೊಂಡ್ ಬಂದಿದ್ದೀನಿ. 7 ಕೋಟಿ ರೂಪಾಯಿದು ಟೆಂಡರ್ ಆಗಿ ಕೆಲಸ ಈಗ ಅತಿ ಶೀಘ್ರದಲ್ಲೇ ಬರೋ ವಾರ ಆರಂಭ ಆಗುತ್ತೆ. ಇನ್ನು 93 ಕೋಟಿ ರೂಪಾಯಿದು ಆಗ್ತದೆ.